ರೈತರ ಮಕ್ಳು ಅಂದ್ರೆ ಶೋಕಿ ಮಾಡೋದ್ರಲ್ಲಿ ಏನ್ ಕಮ್ಮಿ ಇಲ್ಲ. ಎಂತ ಬಟ್ಟೆ ಬೇಕಾದ್ರೂ ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ರೈತನ ಒಬ್ಬನಿಗೆ ಇರೋ ತಾಕತ್ತು ಆಡಿ ಬೆನ್ಸಲ್ಲೂ ಓಡಾಡ್ಬೋದು, ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ನೀರು ಕಟ್ಬೋದು. ಆ ತಾಕತ್ತು ರೈತನ ಒಬ್ಬನಿಗೆ ಇರೋದು, ಬೇರೆಯವ್ರ ಕೈಲಿ ಇಲ್ಲ ಸರ್. ಏನ್ ಓದವನ ಅದ್ರ ಬಗ್ಗೆನೇ ಮಾಡ್ಬೇಕು ಕೆಲಸ. ನಮ್ದು ಹಂಗೇನಿಲ್ಲ, ಏನ್ ಬೇಕಾದ್ರೂ ಮಾಡ್ಬೋದು. ಏನ್ ನಾವೇನ್ ಶೋಕಿ ಮಾಡ್ಬಾರ್ದಂತ ಐತಾ ಎಲ್ಲಾದ್ರೂ? ಸ್ಯಾನ್ ಸಲೂನ್ ಅಂದ್ಬಿಟ್ಟು ಇದು ಸೆಕೆಂಡ್ ಬ್ರಾಂಚ್ ಇವ್ರದ್ದು. ಫಸ್ಟ್ನೇ ಬ್ರಾಂಚ್ ಕೂಡ ಹೋಗಿದ್ದೆ ನಾನು ಓಪನಿಂಗ್ಗೆ. ತುಂಬಾ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಮತ್ತೆ ಇದು ಎಲ್ಲಿರೋದು ಅಂತಂದ್ರೆ 8ನೇ mile, Nagasandra main road, Christ college opposite, ಒಂದು 500 ಮೀಟರ್ಸ್ ಇದೆ ಕಾಲೇಜ್ಗೆ ಇಲ್ಲಿಗೆ. ಮತ್ತೆ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಆಮೇಲೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಎಜುಕೇಶನ್ ಇವಾಗ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲಾರು ಓದಿ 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 7-8 ವರ್ಷ ಓದಿ ಲಾಸ್ಟ್ 10-15 ಸಾವಿರಕ್ಕ ಕೆಲ್ಸಕ್ಕೆ ಹೋಗ್ತಾರೆ. ಈ ತರ ಸ್ವಂತ ಅವ್ರ ಕಾಲ್ ಮೇಲೆ ನಿಂತು ಮಾಡೋ ಉದ್ಯೋಗ ಯಾವತ್ತೂ ಕೈ ಬಿಡಲ್ಲ. ಯಾಕಂತಂದ್ರೆ ಕಲ್ತಿದ್ದು ಸಾಯೋವರ್ಗುನು ಹೋಗಲ್ಲ ಅನ್ನೋದ್ರಲ್ಲಿ ನೋಡ್ರಿ ಇವರೇ ಸಾಕ್ಷಿ. ಅವತ್ತು ಒಂದು ಓಪನ್ ಮಾಡಿದ್ರು, ಇವತ್ತು ಎರಡು ಮಾಡಿದ್ದಾರೆ, ಇನ್ನ ಹತ್ತಾಗ್ಲಿ. ಏನಂತಂದ್ರೆ ನಾವು ಸ್ವಂತ ದುಡಿಯೋದ್ರ ಮೇಲೆ, ನಾವು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಮುಂದಕ್ಕೂ ಬರ್ತೀರಿ. ನಮಗ್ ಬಾಸು ಮೇಲೆ ಇರೋ ದೇವ್ರು ಒಬ್ನೇ ಇರ್ತಾನೆ. ದಯವಿಟ್ಟು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಜೈ ಹಳ್ಳಿಕಾರ್.
ನೀವು ಹಳ್ಳಿಕಾರರು ಅಂದ್ರೆ ಮೂಲತಃ ಗ್ರಾಮೀಣ ಭಾಗದವರು ಅಂತ.
ಹೌದು.
ನೀವು ಈ ತರ ಸಲೂನ್ಗಳಿಗೆ ಹೋಗ್ತೀರಾ?
ಸರ್, ನಾನೇ ಹೇಳಿದ್ದೀನಿ, ರೈತರ ಮಕ್ಳು ಅಂದ್ರೆ ಶೋಕಿ ಮಾಡೋದ್ರಲ್ಲಿ ಏನ್ ಕಮ್ಮಿ ಇಲ್ಲ. ಎಂತ ಬಟ್ಟೆ ಬೇಕಾದ್ರೂ ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ರೈತನ ಒಬ್ಬನಿಗೆ ಇರೋ ತಾಕತ್ತು ಆಡಿ ಬೆನ್ಸಲ್ಲೂ ಓಡಾಡ್ಬೋದು, ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ನೀರು ಕಟ್ಬೋದು. ಆ ತಾಕತ್ತು ರೈತನ ಒಬ್ಬನಿಗೆ ಇರೋದು, ಬೇರೆಯವ್ರ ಕೈಲಿ ಇಲ್ಲ ಸರ್. ಏನ್ ಓದವನ ಅದ್ರ ಬಗ್ಗೆನೇ ಮಾಡ್ಬೇಕು ಕೆಲಸ. ನಮ್ದು ಹಂಗೇನಿಲ್ಲ, ಏನ್ ಬೇಕಾದ್ರೂ ಮಾಡ್ಬೋದು. ಏನ್ ನಾವೇನ್ ಶೋಕಿ ಮಾಡ್ಬಾರ್ದಂತ ಐತಾ ಎಲ್ಲಾದ್ರೂ?
ರೈತ ಬರೀ ಮಣ್ಣಿಗಷ್ಟೇ ಅಲ್ಲ, ಎಲ್ಲದಕ್ಕೂ ಕೂಡ.
ಎಲ್ಲದಕ್ಕೂ ಹೌದು. ಇವಾಗ ಏನ್ ಹೇಳ್ತೀನಿ ಅಂತಂದ್ರೆ, ಯಾವುದೇ ಉದ್ಯಮ ಇರ್ಬೋದು, ಇಲ್ಲ ಯಾವುದೇ ಹುದ್ದೆ ಇರ್ಬೋದು, ಅದಕ್ಕೆ ಒಬ್ರು ಬಾಸ್ ಅನ್ನೋರು ಇರ್ತಾರೆ. ರೈತರಿಗೆ ಬಾಸ್ ಯಾರು ಅಂತಂದ್ರೆ ಭಗವಂತನೊಬ್ನೇ, ಭೂಮಿ ತಾಯಿ. ಕಷ್ಟ ಬಿದ್ದು ಬೆವರು ಸುರಿಸಿದ್ರೆ ಹೊಟ್ಟೆ ತುಂಬಾ ಅನ್ನನೂ ಕೊಡ್ತಾಳೆ, ಜೇಬ್ ತುಂಬಾ ದುಡ್ಡು ಕೊಡ್ತಾಳೆ ಅಷ್ಟೇ. ಆ ದುಡ್ಡು ತಗೊಂಡು ಶೋಕಿನೂ ಮಾಡ್ಬೋದು, ಬೇರೆ ತರನು ಮಾಡ್ಬೋದು ಅಷ್ಟೇ.
ರೈತ
ಹೇಳಿ.
ಸರ್, ರೈತ ದೇಶದ ಬೆನ್ನೆಲುಬು ಅಂತ ಬರೀ ವೇದಿಕೆಯಲ್ಲಿ ಮಾತ್ರ ಹೇಳ್ತಾರೆ. ಆದ್ರೆ ಹಳ್ಳಿಕಾರ ಸಂತೋಷ್ ಅವ್ರು ಮಾತ್ರ ಎಲ್ಲವನ್ನು ಕೂಡ ರೈತನು ಮಾಡ್ಬೋದು ಅನ್ನೋದನ್ನ ಈ ಕರ್ನಾಟಕಕ್ಕೆ ತೋರಿಸ್ಕೊಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಅವ್ರ ಅನುಭವಕ್ಕೆ ಬಂದಿದ್ದ ಅಥವಾ ಬರೀ ಮಾತು ಹೇಳ್ತಾರೆ?
ಇವಾಗ ನಾನೇನ್ ಹೇಳ್ತೀನಿ ಅಂದ್ರೆ, ಇಲ್ಲಿ ವೇದಿಕೆಗೆ ಬಂದಾಗ ನಾನು ದನ ಹೊಡ್ಕೊಂಡ್ ಬರಕ್ಕಾಗಲ್ಲ, ಎಲ್ರಿಗೂ ತೋರ್ಸಕ್ಕಾಗಲ್ಲ, ಇಲ್ಲ ನೀರ್ ಕಟ್ಕೊಂಡು ಯಾವಾಗ್ಲೂ ವಿಡಿಯೋ ಮಾಡಕ್ಕಾಗಲ್ಲ. ಅಷ್ಟೇ ಯಾರಾದ್ರೂ ಅನುಮಾನ ಇದ್ರೆ ಬಂದ್ ಮನೆ ಹತ್ರ ನೋಡೋದು, ಇಲ್ಲ ನನ್ ಜೊತೆನಲ್ಲಿ ಬಂದ್ ಕೆಲಸ ಮಾಡ್ಲಿ, ಗೊತ್ತಾಗುತ್ತೆ. ಮಾತಾಡೋರ್ ಕೆಲಸ ಏನಂತಂದ್ರೆ, ಕೆಲಸ ಮಾಡೋನ್ ಮಾತಾಡಲ್ಲ ಅಂತೆ, ಮಾತಾಡೋನ್ ಕೆಲಸ ಮಾಡಲ್ಲ ಅಂತೆ. ಆ ಕಾರಣಕ್ಕೆ ನಮ್ ಕೆಲಸ ಮಾತಾಡ್ಬೇಕು. ಇವಾಗ ನಾವು ದಿನ ಓಡಾಟ, ನಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲಿನೂ ಕೆಲವೊಂದ್ ಹತ್ರ ಕಾರ್ಯಕ್ರಮಗಳಿಗೆ ಹೋಗೋದು, ನನ್ನ ಕೈಯಲ್ಲಿ ಏನಾಗುತ್ತೋ ರೈತರಿಗೆ ಅನುಕೂಲ ಆಗೋ ರೀತಿನಲ್ಲಿ ಏನ್ ಮಾಡ್ಬೋದೋ ಮಾಡ್ತಾ ಇದ್ದೀನಿ. ಅವ್ರು ಒಂದ್ ನಾಯಿ ಕೂಡ ಇಟ್ಟಾಕ್ದಿರ ಇರೋರು 100 ಜನಕ್ಕ ಮಾತಾಡೋ ಮಾತುಗಳು ಮಾತಾಡ್ರೆ ಅದ್ ನಾವೇನು ಮಾಡಕ್ಕಾಗಲ್ಲ. ಅಂದ್ರೆ ಇಗ್ನೋರ್ ಅನ್ನೋ ಪದಾನ ಎಲ್ಲಿ ಬಳಸ್ಬೇಕು ಅಲ್ಲಿ ಬಳಸಲೇಬೇಕಾಗುತ್ತೆ. ಆ ಕಾರಣಕ್ಕೆ ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಕೆಲವೊಬ್ರದ್ದು ಅದೇ ಕೆಲಸ ಮಾಡ್ಲಿ. ಅವ್ರು ಇಲ್ಲ ಅಂತಾರೆ ನಾವ್ ಬೆಳೆಯಕ್ಕಾಗಲ್ಲ.
ಸರ್, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ವರ್ತೂರ್ ಅಂತ ಹಾಕಿದ್ರೆ ಅಲ್ಲಿ ಪಕ್ಕದಲ್ಲಿ ಸಂತೋಷ್ ಅಂತ ಕಾಣಿಸುತ್ತೆ.
ಓಕೆ.
ಕಾಂಟ್ರವರ್ಸಿ.
ಆಗಿರ್ಬೋದು, ಒಂದು ಪಬ್ಲಿಸಿಟಿ ಆಗಿರ್ಬೋದು.
ಇಲ್ಲ.
ಒಂದು ಭಾಗ ಯೋಚನೆ ಮಾಡಿದಾಗ ಒಂದು ಭಾಗ ಟೀಕಿಸೋರು ತುಂಬಾ ಜನ ಇದ್ದಾರೆ, ಅದಕ್ಕೆ ಉತ್ತರನೂ ಕೊಟ್ಟಿದ್ದೀರಾ.
ಓಕೆ.
ಇನ್ನ ಟೀಕಿಸೋರ್ಗೆ ಏನಂತ ಉತ್ತರ ಕೊಡಕ್ ಇಷ್ಟಪಡ್ತೀರಾ? ಇಲ್ಲಾಂದ್ರೆ ಅವ್ರ ಕೈಲಿ ಹಳ್ಳಿಕಾರ ನಿಜವಾದ ಅವರು ಟೀಕೆ ಮಾಡೋರು ಹಳ್ಳಿಕಾರ, ಇಲ್ಲಾಂದ್ರೆ ಏನು ಅವ್ರ ಮಾತಿಗೋಸ್ಕರ ಇಲ್ಲ ಸೋಷಿಯಲ್ ಮೀಡಿಯಾ ಪಬ್ಲಿಸಿಟಿಗೋಸ್ಕರ?
ಅಣ್ಣ, ನಾನು ಒಂದೇ ಒಂದು ಮಾತು ಹೇಳ. ಇವಾಗ ನನ್ಗೆ ಪ್ರಶ್ನೆ ಮಾಡೋರು ಅವ್ರ ಮನೆಯಲ್ಲಿ ಎಷ್ಟು ದನ ಐತೆ ಅನ್ನೋದು ಫಸ್ಟ್ ಅವ್ರು ತೋರಿಸ್ಬೇಕು, ಅವ್ರು ಎಷ್ಟು ವರ್ಷದಿಂದ ಕಟ್ಟಿದ್ದಾರೆ ಅನ್ನೋದು ಹೇಳ್ಬೇಕು. ನಾನು ಹಳ್ಳಿಕಾರ ಅಂತ ಹೇಳಕ್ಕಿಂತ ಮುಂಚೆ ಯಾರಾದ್ರೂ ಸೋಷಿಯಲ್ ಮೀಡಿಯಾನಲ್ಲಿ ಬಂದು ಇದ್ರ ಬಗ್ಗೆ ಮಾತಾಡಿದ್ರೆ ನಾನು ನಿನ್ನ ಯಾವ ವೇದಿಕೆಯಲ್ಲಿ ಬೇಕಾದ್ರೂ ಹೋಗಿ ಇಲ್ಲಪ್ಪ ನಾನು ಹೇಳಿರೋದು ತಪ್ಪು, ಇವರೇ ಫಸ್ಟ್ ಅಂತ ನಾನು ಹೇಳ್ತೀನಿ. ಇದು ಏನ ಗೊತ್ತಣ್ಣ, ಕೈಲಾಗ್ದೊಂದು ಮೈ ಪರ್ಚ್ಕೊಂಡ ಅಂತ. ಕೆಲವೊಬ್ರು ಯಾರಾದ್ರೂ ಬೆಳೀತಾ ಇದ್ರೆ ಅವ್ರದ್ದು ಅದೇ ಕೆಲಸ, ಅವರಂತೂ ಬೆಳೆಯೋ ಯೋಗ್ಯತೆಗಳಿರಲ್ಲ, ಅರ್ಥ ಮಾಡ್ಕೊಳ್ರಿ. ಆ ಬೆಳ್ದಿರೋರ್ ನೋಡಕ್ ಕೂಡ ಅವ್ರಿಗೆ ಕಣ್ಣುಗಳು ಸಹಿಸಲ್ಲ. ಇದು ಮಾಮೂಲಿ, ಯಾರನ್ನು ಬಿಟ್ಟಿದ್ದಲ್ಲ ಕಾಂಟ್ರವರ್ಸಿ. ಪುನೀತ್ ರಾಜ್ಕುಮಾರ್ ಸಾರ್ ಫೋಟೋ ಎಲ್ಲಾರ ಕಡೆನೂ ನೋಡ್ತೀರಿ ನೀವು, ಕಾಂಟ್ರವರ್ಸಿ ಅವ್ರನ್ನ ಬಿಡ್ತಾ? ಇಷ್ಟೇ ಅರ್ಥ ಮಾಡ್ಕೊಳ್ರಿ. ನಾವ್ಯಾಕೆ ಅದಕ್ಕೆ ನನ್ನ ಹತ್ರ ಇಗ್ನೋರ್ ಅನ್ನೋ ಅದಕ್ಕೆ ತುಂಬಾ ಅರ್ಥ ಆಯ್ತಾ. ನಾವು ನೀವು ಕೇಳ್ರಿ ಅಂತ ಹೇಳ್ತಾ ಇದೀನಿ ಬಿಟ್ರೆ ಅಂತ ಅನ್ವಾಂಟೆಡ್ಗಳನ್ನ ನಾನು ಎಲ್ಲೂ ನೆನ್ಸೋದು ಇಲ್ಲ. ನಂಗೆ ಅದೇ ಕೆಲಸ ಅಲ್ಲ ಅದು.
ನೆಕ್ಸ್ಟ್ ಅಲ್ಲಿ ಹಳ್ಳಿಕಾರವರು ರೇಸ್
ಹಳ್ಳಿಕಾರ್ ರೇಸು. ಹಾ, ಮಾಡ್ತೀನಿ ನಾನು ನ್ಯಾಷನಲ್ ಲೆವೆಲ್ಲು. ಈ ಸಲ ಕ್ರೌಡೇನೇನೆ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ, ನಿಮ್ಗೆ ಗೊತ್ತು. ಈಗ ನಾನು ಒಂದೊಂದು ಊರಿಗೆ ಹೋದ್ರೇನೆ 10ರಿಂದ 20 ಸಾವಿರ ಜನ ಸೇರ್ತಾರೆ. ಅವತ್ತು ಎಷ್ಟು ಲಕ್ಷ ಜನ ಸೇರ್ತಾರೋ ಗೊತ್ತಿಲ್ಲ. ಅದಕ್ಕೆ ಏನ್ ಪ್ರಿಪರೇಷನ್ ಮಾಡ್ಬೇಕು ಅದು ಮುಂದಾಳತ್ವದಲ್ಲಿ ನಾನೇ ನಿಂತು ಮಾಡ್ಬೇಕು. ಆ ಕಾರಣಕ್ಕೆ ಸ್ವಲ್ಪ ಡಿಲೇ ಆಗ್ತೈತೆ. ಅದ್ರನ್ನು ಕೇಳ್ತಾರೆ ಕೆಲವರು, ರೇಸು ರೇಸು.
ಮಾರ್ಚ್ ಏಪ್ರಿಲ್ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು.
ಕರೆಕ್ಟ್ ಅಣ್ಣ, ಇದು ಬಿರಿಯಾನಿ ಅಂದ್ರೆ ಮಾಡ್ಕೊಂಡು ತಿನ್ಬಿಡ್ಬೋದು ನಾಲ್ಕು ಜನ ಕುತ್ಕೊಂಡು. ಇದು ಬಿರಿಯಾನಿ ಮಾಡ್ಕೊಂಡು ತಿನ್ನೋ ಕೆಲಸ ಅಲ್ಲ ಅಲ್ಲ, ಅದಕ್ಕೆ ಆದಂತ ಪ್ರಿಪ್ರೇಷನ್ಸ್ ಇವೆಲ್ಲ ಐತಲ್ಲ.
ವ್ಯವಸ್ಥೆಗಳು.
ಹೋದ್ಸಲಿ ಖಾಲಿ ಮೆಮೆಂಟೋಸೇನೆ 1,500 ಮೆಮೆಂಟೋಸ್ ಮಾಡಿಸಿದ್ರಿ. ಈ ಸಲ ಮೆಮೆಂಟೋಸೇನೆ ಒಂದ್ 5,000ದಿಂದ 10,000 ಮಾಡಿಸ್ಬೇಕು ನಾನು, ಅರ್ಥ ಮಾಡ್ಕೊಳ್ರಿ. ಇನ್ವಿಟೇಷನ್ ಕೊಡೋರು ಕೊಡ್ಬೇಕು. ಇವಾಗ ಕೆಲವೊಬ್ರು ಫೋನಲ್ಲಿ ಹೇಳಿ ಮಾಡ್ತಾರೆ. ನಾನು ಇವತ್ತೂ ನನ್ನ ಪಬ್ತಿ ಏನಂತಂದ್ರೆ ಮನೆಗೆ ಹೋಗಿ ಅವ್ರನ್ನ ಗೌರವ ಕೊಟ್ಟು ಕರೆಯೋದು, ನನ್ನ ಮನೆ ಹತ್ರ ಬಂದು ಯಾರು ಗೌರವ ಕೊಟ್ಟು ಕರೀತಾರೋ ಅವ್ರ ಫಂಕ್ಷನ್ ಅಟೆಂಡ್ ಮಾಡೋದು ನಾನು ಮಾಡ್ತಾ ಇದ್ದೀನಿ. ಆ ಕಾರಣಕ್ಕೆ ಈ ಸಲ CM ಅವ್ರನ್ನ ಏನು ಗೆಸ್ಟ್ ಆಗಿ ಮಾಡ್ಬೇಕು, ಅಧ್ಯಕ್ಷತೆ ಅವ್ರದ್ದೇ ಎತ್ತಿ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ನಿಮ್ಗೆ ಗೊತ್ತಲ್ಲ, ಈಗೆಲ್ಲ ಸ್ವಲ್ಪ ಅವರು ಬ್ಯುಸಿ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಒಂದು ಒಳ್ಳೆ ಟೈಮ್ ನೋಡಿ ಮಾಡ್ಬೇಕು ಅಂತಿದ್ದೀನಿ. ನಿಮ್ ಸಹಕಾರ ಇರಬೇಕು. ಮೀಡಿಯಾ ಇಲ್ಲಿದ್ದು ಯಾರು ಬೆಳೆಯಕ್ಕಾಗಲ್ಲ. ಬಟ್ ಕೆಲವೊಂದು ಮೀಡಿಯಾದವ್ರು ನಾನು ಹೇಳೋದು, ಒಬ್ರು ಸಮಾಧಿ ಮೇಲೆ ಹೋಗಿ ರಾಜ್ಯಭಾರ ಆಳೋ ಅವಶ್ಯಕತೆ ಇಲ್ಲ. ಅದೇ ಪರಿಸ್ಥಿತಿ ಅವ್ರಿಗೆ ಬಂದವಾಗ ಕ್ವಶನ್ ಮಾರ್ಕ್ ಅವರೇ ಹಾಕೊಬೇಕು. ಕರೆಕ್ಟಾ? ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಸಾಹಸ ಮಾಡ್ಲೇಬೇಕು. ಸಾಹಸ ಇರೋ ಹತ್ರ ನಿಮ್ಗೆ ಯಾವತ್ತೂ ಕಟ್ಟಿಟ್ಟ ಬುದ್ಧಿ, ನೀವು ಗೆದ್ದೇ ಗೆಲ್ತೀರ ಅಂತ. ಫಸ್ಟ್ ಶ್ರಮ ಪಡ್ಬೇಕು. ಶ್ರಮ ಪಟ್ಟ ಮೇಲೆ ಫಲಾನುಫಲ ಭಗವಂತಂದು. ಆ ಶ್ರಮಕ್ಕೆ ತಕ್ಕಂಗೆ ಇವಾಗ ಬೆವರು ಬರ್ತೈತೆ ನನಗೆ. ಬೆವರು ಬರ್ತೈತೆ ಅಂತಂದ್ರೆ ಅದ್ರ ಅರ್ಥ ಮಾಡ್ರಿ, ಅದೆಲ್ಲ ಇದು ಬೆವರು ಅರ್ಥ ಏನು ಅಂತಂದ್ರೆ ಒಂದು ಕಷ್ಟ. ಇವಾಗ ನಿಮ್ಮ ಸಿಟಿಗೆ ನಾನು ಹಳ್ಳಿ 100 ಕಿಲೋಮೀಟರ್ ಓಡಾಡ್ಬಿಡ್ತೀನಿ, ನಿಮ್ ಸಿಟಿಗೆ 5 ಕಿಲೋಮೀಟರ್ ಬರಕ್ಕಾಗಲ್ಲ. ನಿಮ್ಮ ನಂಬಲ್ಲ, 2 ಅವರ್ ಬೇರೆ ಟ್ರಾಫಿಕ್ ಅಲ್ಲೇ ಇದ್ದೀನಿ. ನಿಮ್ಗೆ ಗೊತ್ತಾಯ್ತು ಬರ್ತಾ ಇದೀನಿ ಬರ್ತಾ ಇದೀನಿ ಬರ್ತಾ ಇದೀನಿ ಅಂತ ಹೇಳಿ. ಆ ಕಾರಣಕ್ಕ ಇನ್ನೇನಾದ್ರೂ ಇದೆಯಾ?
ಸರ್, ಇವಾಗ ನೀವು ಸ್ವಯಂ ಉದ್ಯೋಗ ಅಂತ ಹೇಳಿ ಸಲೂನ್ ಬಗ್ಗೆ ಹೇಳಿದ್ರಿ.
ಹೌದು, ಇದೆ ಅಂತಲ್ಲ ಅಣ್ಣ, ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು. ಈಗಿನ ಯುವಕರು ಏನಾಗ್ಬಿಟ್ಟವ್ರ ಅಂದ್ರೆ, ಯುವಕರು ಅನ್ನೋದಕ್ಕನ್ನ ಪೇರೆಂಟ್ಸ್ ಮಕ್ಕಳನ್ನ ಓದು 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 ಅನ್ನೋ ಕಡೆನೇನೆ ಅದು ಬಿಸ್ನೆಸ್ ಆಗ್ಬಿಟ್ಟಿದೆ. ಹೆಂಗ
ಇವತ್ತು ಡಬಲ್ ಡಿಗ್ರಿ, ಟ್ರಿಪಲ್ ಡಿಗ್ರಿ ಮಾಡ್ಕೊಂಡು ಎಷ್ಟೋ ಜನ ಸರ್ಕಾರಿ ಕೆಲ್ಸಕ್ಕೂ ಅಥವಾ ಉನ್ನತವಾದಂತ ಪ್ರೈವೇಟ್ ಕೆಲ್ಸಕ್ಕೂ ಮಾಡ್ದೇನೆ, ಮದ್ವೆನೂ ಆಗ್ದೇನೆ ಅವ್ರ ಜೀವನವನ್ನೆಲ್ಲವನ್ನು ಕೂಡ ತೇಯ್ತಾ ಇದ್ದಾರೆ. ಆದ್ರೆ ಇವತ್ತು ಅಂತವ್ರಿಗೆ ಒಂದು ಮಾದರಿ ಅಂತಂದ್ರೆ ವರ್ತೂರ್ ಸಂತೋಷ್ ಬಿಗ್ ಬಾಸ್ ಗಿಂತ ಹೆಚ್ಚಾಗಿ ಹಳ್ಳಿಕಾರ ಅನ್ನೋ ಒಂದು ರೈತರ ಬಗ್ಗೆ ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಮಾಡ್ತಿರೋದಕ್ಕೆ ವರ್ತೂರ್ ಸಂತೋಷ್ ಅವರು ಇಂಥ ಯುವಕರಿಗೆ ಏನ್ ಸಂದೇಶ ಕೊಡ್ತಾರೆ?
ನಾನು ಒಂದೇ ಹೇಳೋದನ್ನ, ಜಮೀನಿದ್ರೆ ದಯವಿಟ್ಟು ವ್ಯವಸಾಯ ಮಾಡ್ರಿ. ವ್ಯವಸಾಯ ಅಂತಂದ್ರೆ ಆಗಿನ ಕಾಲದಾಗ ಇದ್ದಂಗೆ ಏನಿಲ್ಲ. ಇವತ್ತಿನ ಬೆಲೆ ನಾನು ಇನ್ 5 ವರ್ಷ ಹೋಗ್ಲಿ, ರೈತನಿಗಿರೋ ಬೆಲೆ ಯಾರಿಗೂ ಕಮ್ಮಿ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೆಲ್ಲ ಒಂದ್ ಕಾಲದಲ್ಲಿ ಹೊಲ ಗದ್ದೆ ತೋಟಗಳು ಇದ್ದಿದ್ದು, ಇವತ್ತೆಲ್ಲ ಇಂಪ್ರೂವೈಸೇಷನ್ ಆಗಿ ಆಗಿ ಬಂತು. ಬಟ್ ತಿನ್ನೋನ್ ಕಡಿಮೆ ಆಗಿದಾನ? ಊಟ ಮಾಡೋನು ಕಡಿಮೆ ಆಗಿಲ್ಲ, ಬಟ್ ಬೆಳೆಯೋನ್ ಕಡಿಮೆ ಆಗಿದ್ದಾನೆ. ಆ ಕಾರಣಕ್ಕೆ ದಯವಿಟ್ಟು ಅನುಕೂಲ ಇದ್ರೆ, ಜಮೀನ್ ಇದ್ರೆ ದಯವಿಟ್ಟು ವ್ಯವಸಾಯ ಮಾಡ್ರಿ ಅಂತ ನಾನು ಹೇಳ್ತೀನಿ. ವ್ಯವಸಾಯ ಮನೆ ಮಕ್ಕಳ ಸಾಯ ಅಂತ ಒಂದು ಗಾದೆ ಇದೆ. ಸಾಯ ಅನ್ನೋದ ಪದದ ಅರ್ಥ ಗೊತ್ತಾ? ಸಾಯ ಅನ್ನೋ ಪದದ ಅರ್ಥ ಸತ್ತೋಗು ಅನ್ನೋದಲ್ಲ. ಸಾಯ ಅಂತಂದ್ರೆ ಏನಪ್ಪ ಇವನು ಈ ಸಾವು ಸಾಯ್ತಾನೆ, ಇರೋನೊಬ್ನು ಏನಪ್ಪ ಅಂತಾರೆ ಹಳ್ಳಿ ಕಡೆ. ಹಳ್ಳಿ ಕಡೆ ಹೇಳ್ತಾರಲ್ಲ, ಸರಿ ಅದ್ ನೋಡಿ, ಹಳ್ಳಿ ಕಡೆ ಹೇಳ್ತಾರಲ್ಲ ಸಾಯ ಅನ್ನೋ ಪದ. ಸಾಯ ಅನ್ನೋ ಪದಕ್ಕೆ ಅರ್ಥ ತುಂಬಾ ಐತೆ. ಅಂದ್ರೆ ಕಷ್ಟ ಬೀಳ್ಬೇಕು, ಮನೆ ಮಕ್ಳೆಲ್ಲರೂ ಕಷ್ಟ ಬಿದ್ರೇನೆ ವ್ಯವಸಾಯ ಮುಂದಕ್ಕೆ ಬರೋದು. ಈ ಕೆಲವೊಬ್ರು ಮನೆಗಳಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ, ತಂದೆ ಏನಾದ್ರು ಮಾಡ್ತಾ ಇದ್ರೆ ಮಗ ಮಾಡಲ್ಲ, ಮಗ ಮಾಡ್ತಾ ಇದ್ರೆ ಅಣ್ಣ ತಮ್ಮಂದ್ರು ಮಾಡಲ್ಲ, ಹಿಂಗಾಗ್ಬಿಟ್ಟೈತೆ. ಸ್ವಲ್ಪ ವ್ಯವಸಾಯದ ಕಡೆ ಗಮನ ಹರಿಸಿದ್ರೆ ಇದು ಒಳ್ಳೆ ಉನ್ನತ ಮಟ್ಟಕ್ಕೆ ಆಗುತ್ತೆ. ಅದರಲ್ಲೂ ಈ ನಡುವೆ ಹಳ್ಳಿಕಾರ ಬಗ್ಗೆ ಯುವಕರೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದನ್ನ ಬೆಳೆಸೋ ರೀತಿನಲ್ಲಿ ಚೆನ್ನಾಗಿದೆ. ಓಕೆ, ಜೈ ಹಳ್ಳಿಕಾರ.
Talks with you ಚಾನಲ್ಗೆ all the very best. Thank you so much. Jai Anjaneya.